ಇದಾರ?
ಟಚ್ಚಲ್ಲಿ ಇದಾರೆ ಸರ್ ಅವರು. ಅವ್ರದ್ದು ಭಿನ್ನಾಭಿಪ್ರಾಯಗಳು ಅದಾವ
ಅದು ಭಿನ್ನಾಭಿಪ್ರಾಯ ಇವತ್ತಿಂದಿಲ್ಲ.
ಅದು ಸ್ಟಾರ್ಟಿಂಗಿಂದ ಅದಾವ.
ನಾನು ಯಾವಾಗ ಮಾತಾಡಿದ್ರು ಮಾತಾಡೋದು ಅದೇ.
ಹೌದು.
ದಲಿತ ಪರ ಸಂಘಟನೆ, ಕನ್ನಡ ಪರ ಸಂಘಟನೆ, ರೈತ ಪರ ಸಂಘಟನೆ, ಪ್ರಗತಿಪರ ಸಂಘಟನೆ, ಇದ್ಯಾವುದರಲ್ಲೂ ಒಗ್ಗಟ್ಟಾಗಲ್ಲ.
ನನಗೆ ಟಚ್ ಇದೆ ಸರ್, ನನಗೆ ನನಗೆ ಹಾಂ, ಇಲ್ಲ.
ಟಚ್ ಇರ್ಬೋದು. ನಾವು ಹೇಳಿದ ಕಾರ್ಯಕ್ರಮ ಮಾಡಬೇಕಾದ್ರೆ ಇದು ನಮ್ಮ ಚಂಪಾರ್ ಕಾಲದಿಂದನೂ ನಾನು ಹೇಳಿದ್ದೀನಿ, ಅಲ್ಲೂ ನಾನು ಇದು ಹೇಳಿದ್ದೀನಿ.
ಹ್ಞೂ. ಇಲ್ಲ, ಒಂದು ವಿಷಯ ಬೇಸಿಕ್ ಮೇಲೆ ಮೊನ್ನೆ ನಮ್ಮ ಜೊತೆ ಬಂದರು ಚನ್ನರಾಯಪಟ್ಟಣ ಹೋರಾಟ.
ಬರಲಿ, ಬರ್ತಾರೆ, ಬರಲ್ಲ ಅನ್ನಲ್ಲ.
ಹೌದು.
ಪ್ರಾಬ್ಲಮ್ ಏನಂದರೆ ಇಲ್ಲಿ ರೈತ ಇದು ಸಂತೆ ಮಾಡ್ತಾರೆ, ರೈತ ಸಂತೆ.
ಆಫೀಸ್. ಹೌದು ಹೌದು ಹೌದು.
ಆ ರೈತ ಸಂತೆ ಮಾಡಿ 15 ದಿವಸ ಮಾಡಿದ್ದಾರೆ.
ಹ್ಞೂ.
15 ದಿವಸ ಮಾಡಿದಾಗ ನಮ್ಮ ಮನೆಯವರು ಹೋಗಿ, ನಮ್ಮ ಮಗಳು ಎಲ್ಲ ಹೋಗಿ ಏನೋ ಒಂದು ಸ್ವಲ್ಪ ಇಲ್ಲಿ ಸಾಮಾನು ಬಂದು ಪರ್ಚೇಸ್ ಮಾಡ್ಕೊಂಡು ಬಂದರು.
ಪರ್ಚೇಸ್ ಮಾಡ್ಕೊಂಬಂದ್ರು. ಹ್ಞೂ.
ನನಗೆ ಗೊತ್ತಿಲ್ಲ ಆಯಮ್ಮ ಮಾಡಿದ್ದು.
ಹ್ಞೂ.
ಈಗ ರೈತ ಸಂತೆ ಮಾಡಿದ್ದಾರೆ, ಹಿಂಗೆ ಹೋಗಿದ್ವಿ ಹಿಂಗೆ ಅಂತಂದ್ರು. ಕಮ್ಮಿ ಅಂಗಡಿಗಳು.
ಹಾಂ. ಓ.
ಅದಾದಮೇಲೆ 15 ದಿವಸ ಆದಮೇಲೆ ಒಂದು ಫೋನ್ ಮಾಡಿದ್ರು ಆಯಮ್ಮ.
ಹ್ಞೂ.
ರಾಜ್ಕುಮಾರ್ ಮಾಡಿ ಫೋನ್ ಮಾಡಿ ಹಿಂಗೆ ಮಾಡ್ತಾರೆ ಮಾತಾಡ್ತಾರಂತೆ, ಕೊಡ್ತೀನಿ ಮಾತಾಡಿ.
ಹಾಂ.
ಅವಾಗ ತಿರುಗಿ ಮತ್ತೆ ಅಂತಾರೆ.